ನಮಸ್ಕಾರ ಎಲ್ರಿಗೂ, Renu Tastyy YouTube ಚಾನಲ್ಗೆ ಸ್ವಾಗತ. ಎಲ್ರೂ ಆರಾಮಿದ್ದೀರಿ ಅನ್ಕೊಂತೀನಿ. ಇವತ್ತು ನಾ ತೋರಿಸುವಂಥ ರೆಸಿಪಿ ಬ್ಯಾಚುಲರ್ಸಿಗೆ ಮತ್ತು ಬೇಗನೆ ಕೆಲ್ಸಕ್ಕೆ ಹೋಗೋರ್ಗೆ ಮಾಡ್ಕೊಳ್ಳುವಂಥ ರೆಸಿಪಿ ಆಗಿರ್ತೈತಿ. ಅದೇನಂದ್ರೆ ನಿಂಬೆಹಣ್ಣಿನ ಚಿತ್ರಾನ್ನ ಹೆಂಗ್ ಮಾಡೋದಂತ ತೋರ್ಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಕೊಳತೀನಿ. ಗ್ಯಾಸ್ ಸ್ಟವ್ ಮೇಲೆ ಈಗ ಒಂದು ಬಾಣಲಿ ಇಡ್ತೀನಿ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕತ್ತೀನಿ. ನಿಮ್ಗೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟನ್ನ ಆ್ಯಡ್ ಮಾಡ್ಕೊರಿ. ಎಣ್ಣೆ ಸ್ವಲ್ಪ ಬಿಸಿ ಆಗಕ್ಕೆ ಬಿಡ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಜೀರಿಗೆ ಮತ್ತೆ ಸಾಸಿವೆ ಹಾಕ್ತೀನಿ. ಜೀರಿಗೆ ಮತ್ತು ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಈಗ ಬಿಸಿ ಆಗಿರುವಂಥ ಎಣ್ಣೆಗೆನ ತಗೊಂಡಿರುವಂಥ ಶೇಂಗಾನ ಹಾಕೊಳತೀನಿ. ಶೇಂಗಾನು ಸ್ವಲ್ಪ ಚಲೋ ತಂಗ ಹುರ್ಕೊಳ್ತೀನಿ. ಶೇಂಗಾ ಚಲೋ ತಂಗ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಕಡ್ಲಿಬೇಳೆ ತಗೊಂಡಿದ್ದೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಉದ್ದಿನ ಬೇಳೆನ ಹಾಕೊಳತೀನಿ. ಮತ್ತು ಒಂದು ಐದರಿಂದ ಹತ್ತು ಹಸಿ ಕರಿಬೇವಿನ ಎಲಿನ ಹಾಕೊಳತೀನಿ. ಈಗ ಉದ್ದಂಗೆ ಹೆಂಚ್ಕೊಂಡಿರೋ ಹಸಿ ಮೆಣಸಿನ್ಕಾಯಿನೂ ಎಣ್ಣೆಲಿ ಹಾಕಿ ಚಲೋ ತಂಗ ಫ್ರೈ ಮಾಡ್ಕೊಳ್ತೀನಿ. ಆದಷ್ಟು ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗ ಹುರ್ಕೊಳ್ರಿ. ಈಗ ಒಂದು ಚಿಟಿಕಿಯಷ್ಟು ಅರ್ಶಿಣ ಪುಡಿ ಹಾಕತ್ತೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳತ್ತೀನಿ. ನಿಮಗೆ ಎಷ್ಟು ರುಚಿಗೆ ಉಪ್ಪು ಬೇಕಲ್ಲ ಅಷ್ಟನ್ನು ಆ್ಯಡ್ ಮಾಡ್ಕೊರಿ. ಹಂಗೆ ಮನೇಲಿ ಏನಾದರೂ ಹಿಂಗೆ ಪೌಡರ್ ಇತ್ತಂದರೆ ಅದನ್ನು ಆ್ಯಡ್ ಮಾಡ್ಕೊರಿ. ನಾನಿಲ್ಲಿ ಸ್ವಲ್ಪ ಹಿಂಗೆ ಪೌಡರ್ನ ಆ್ಯಡ್ ಮಾಡ್ಕೊಳತ್ತೀನಿ. ಇದನ್ನು ಹಾಕಿ ಚಲೋ ತಂಗ ಒಂದು ಮೂರಿಂದ ಐದು ನಿಮಿಷನ ಚಲೋ ತಂಗ ಫ್ರೈ ಮಾಡ್ಕೊತಾನೆ ಇರ್ರಿ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊತೀನಿ. ಹಂಗೆ ಸ್ವಲ್ಪ ಗೊಜ್ಜನ್ನ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಇಡ್ತೀನಿ. ಗೊಜ್ಜು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಕಿದ ಅನ್ನ ಅಥವಾ ಏನಾದರೂ ಬೆಳಗ್ಗೆ ಬಿಸಿ ಮಾಡ್ಕೊಂಡಿರುವಂಥ ಅನ್ನ ಇತ್ತಂದ್ರೆ ಈಗ ಗೊಜ್ಜೊಳಗೆ ಹಾಕೊಂಡು ಚಲೋ ತಂಗ ಕಲಿಸ್ತೀನಿ. ಈಗ ಕೊನೆಯದಾಗಿ ಸ್ವಲ್ಪ ಲಿಂಬೆಹಣ್ಣಿನ ರಸ ತಗೊಂಡಿದ್ದೆ, ಅದನ್ನೀಗ ರೈಸಿಗೆ ಹಾಕೊಂಡು ಕಲಿಸ್ತೀನಿ. ಅದ್ರ ಜೊತೆಗೆ ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ರೈಸು ಮತ್ತು ಗೊಜ್ಜು ಕಲಸ್ಕೊಂಡಿರೋದಕ್ಕೆ ಆ್ಯಡ್ ಮಾಡಿಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಕೊಬ್ಬರಿ ಆ್ಯಡ್ ಮಾಡೋದ್ರಿಂದ ರೈ ಚಿತ್ರಾನ್ನಾಗ ಟೇಸ್ಟ್ ಭಾಳ ಕೊಡ್ತೈತಿ. ಈಗ ಕೊನೆಯದಾಗಿ ಸಣ್ಣದಾಗಿ ಕೊತ್ತಂಬರಿನ ಹೆಂಚ್ಕೊಂಡಿದ್ದೆ. ಈ ಹೆಂಚ್ಕೊಂಡಿರೋ ಕೊತ್ತಂಬರಿನ ರೈಸಿಗೆ ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ತೀನಿ. ಈಗ ನಾವು ಮಾಡಿರುವಂಥ ಚಿತ್ರಾನ್ನ ತಿನ್ನಾಕ ರೆಡಿ ಆಗೈತಿ. ಈಗ ಇದನ್ನ ಒಂದು ಬೌಲ್ ಒಳಗೆ ಹಾಕೊಳ್ತೀನಿ.
ನಾವು ಮಾಡಿರುವಂಥ ಚಿತ್ರಾನ್ನ ನೀವು ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿ ಹೆಂಗಾಗೈತಂತ ಕಮೆಂಟ್ ಮೂಲಕ ತಿಳಿಸಿ ಹೇಳ್ರಿ. ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಸಬ್ಸ್ಕ್ರೈಬ್ ಮಾಡಿಸ್ರಿ. Renu Tastyy ರುಚಿಯಾದ ಅಡುಗೆ ಸವಿಯೋಣ. Thank you.